ಸಾತ್ವತ ವಂಶದ ಯುಯುಧಾನನು ತನ್ನ ಚತುರಂಗ ಬಲದೊಡನೆ ಯುಧಿಷ್ಠಿರನ ಪಕ್ಷವನ್ನು ಸೇರಿದನು. ಚೇದಿ ರಾಜನಾದ ದೃಷ್ಟಕೇತುವು ಒಂದು ಅಕ್ಷೋಹಿಣಿ ಸೈನ್ಯದೊಡನೆ ಪಾಂಡವರ ಪಕ್ಷ ಸೇರಿದನು. ಜಯತ್ಸೇನ, ಜರಾಸಂಧ, ಪಾಂಡ್ಯರಾಜ, ದ್ರುಪದರಾಜ, ವಿರಾಟರಾಜ ಎಲ್ಲರೂ ತಮ್ಮ ತಮ್ಮ ಅಕ್ಷೋಹಿಣಿ ಸೇನೆಯೊಡನೆ ಪಾಂಡವರ ಪಕ್ಷ ಸೇರಿದರು. ಪಾಂಡವರ ಕಡೆ ಒಟ್ಟು ಏಳು ಅಕ್ಷೋಹಿಣಿ ಸೈನ್ಯ ಸೇರಿತು. ಭಗದತ್ತ, ಭೂರಿಶ್ರವ, ಶಲ್ಯ, ಕೃತವರ್ಮ, ಸಿಂಧು ಸೌವೀರ ರಾಜರು ಮತ್ತು ಬೇರೆ ಬೇರೆ ದೇಶಗಳಿಂದ ಬಂದ ಸೈನ್ಯವು ಎಲ್ಲವೂ ಸೇರಿ ಕೌರವರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯವು ಸೇರಿತು. ಬಳಿಕ ದ್ರುಪದ ಪುರೋಹಿತರು ಧೃತರಾಷ್ಟ್ರನ ಸಭೆಗೆ ಬಂದರು. ಕೃಷ್ಣನು ಪಾಂಡವರು ಕಳುಹಿಸಿದ್ದ ಸಂದೇಶವನ್ನು ಸಭೆಗೆ ತಿಳಿಸಿ, ಹಿಂದೆ ಪಾಂಡವರು ಕೌರವರು ಮಾಡಿಕೊಂಡಿದ್ದ ನಿಬಂಧನೆಯ ಪ್ರಕಾರ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡುವಂತೆ ದುರ್ಯೋಧನನಿಗೆ ಹೇಳಬೇಕೆಂದು ತಿಳಿಸಿದರು. ಭೀಷ್ಮನು ಪುರೋಹಿತರ ಮಾತನ್ನು ಅಂಗೀಕರಿಸಿ ಪಾಂಡವರ ಸಾಮರ್ಥ್ಯವನ್ನು ವಿವರಿಸಿ ಹೇಳಿದನು. ಕರ್ಣನಿಗೆ ಭೀಷ್ಮನ ಮಾತುಗಳು ಸಹ್ಯವಾಗಲಿಲ್ಲ. ಪುರೋಹಿತರಿಗೆ ಹೇಳಿದನು, ಪಾಂಡವರು ಮತ್ಸ್ಯರಾಜರ ಪಾಂಚಾಲರ ಮಾತನ್ನು ಕೇಳಿ ರಾಜ್ಯವನ್ನು ಕೇಳುತ್ತಿದ್ದಾರೆ. ದುರ್ಯೋಧನನು ಯಾರ ಮಾತಿಗೂ ಹೆದರುವವನಲ್ಲ, ಧರ್ಮದ ಪ್ರಕಾರ ನಡೆಯುವವನು. ಪಾಂಡವರು ಪುನಃ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸ ಮುಗಿಸಿಕೊಂಡು ಬರಲಿ, ಆಗ ತಮ್ಮ ರಾಜ್ಯವನ್ನು ಪಡೆಯಲಿ ಎಂದನು. ಧೃತರಾಷ್ಟ್ರನು ಬ್ರಾಹ್ಮಣರಿಗೆ ಹೇಳಿದನು, ಬ್ರಾಹ್ಮಣರೇ, ನಾನು ಎಲ್ಲಾ ವಿಧದಲ್ಲಿ ಯೋಚಿಸಿ ಪಾಂಡವರ ಬಳಿಗೆ ಸಂಜಯನನ್ನು ಕಳುಹಿಸುತ್ತೇನೆ. ನೀವು ದಯವಿಟ್ಟು ಹಿಂತಿರುಗಿರಿ ಎಂದು ಹೇಳಿ ಅವರನ್ನು ಕಳುಹಿಸಿಕೊಟ್ಟನು. ಸಂಜಯನನ್ನು ಕರೆಯಿಸಿ ಅವನಿಗೆ ಹೇಳಿದನು, ಪಾಂಡವರು ಈಗ ಉಪಪ್ಲವ್ಯಕ್ಕೆ ಬಂದಿರುತ್ತಾರಂತೆ. ನೀನು ಅವರ ಬಳಿಗೆ ಹೋಗಿ ಅವರ ವಿಚಾರವನ್ನೆಲ್ಲ ತಿಳಿದುಕೋ. ಪಾಂಡವರು ಸತ್ಪುರುಷರು, ನಮ್ಮಲ್ಲಿ ಸೌಜನ್ಯದಿಂದಲೇ ಇದ್ದಾರೆ. ಅವರು ಸುಳ್ಳಾಡುವುದಿಲ್ಲ, ಅವರನ್ನು ಯಾರೂ ದ್ವೇಷಿಸುವುದಿಲ್ಲ. ದುರ್ಯೋಧನ ಮತ್ತು ಕರ್ಣ ಇಬ್ಬರೂ ಅವರನ್ನು ವಿನಾಕಾರಣ ದ್ವೇಷಿಸುತ್ತಾರೆ. ನಮ್ಮ ಕಡೆಯ ಬಲವು ಪರಿಪೂರ್ಣವಾಗಿದೆ. ಆದರೂ ಪಾಂಡವರ ಕಡೆಯ ಸೈನ್ಯಕ್ಕೆ ಹೋಲಿಸಿದರೆ ನಮ್ಮ ಬಲವು ಕಡಿಮೆ. ದೃಷ್ಟದ್ಯುಮ್ನ, ಶ್ರೀಕೃಷ್ಣ, ವಿರಾಟ ಇವರೆಲ್ಲರೂ ಅವರ ಕಡೆಗಿದ್ದಾರೆ. ನೀನು ರಥದಲ್ಲಿ ಕುಳಿತು ಪಾಂಡವರ ಬಳಿಗೆ ಹೋಗು. ಧರ್ಮರಾಜನನ್ನು ಕೃಷ್ಣನನ್ನು ಸಂಧಿಸಿ ನನಗೆ ಪಾಂಡವರೊಡನೆ ಶಾಂತಿಯು ಇಷ್ಟವೆಂದೂ ಹೇಳು ಎಂದು ಹೇಳಿ ಕಳುಹಿಸಿದನು. ಸಂಜಯನು ಉಪಪ್ಲವ್ಯಕ್ಕೆ ಪ್ರಯಾಣ ಮಾಡಿ ಯುಧಿಷ್ಠಿರನನ್ನು ಭೇಟಿ ಮಾಡಿದನು. ಧೃತರಾಷ್ಟ್ರನ ಸಂದೇಶವನ್ನು ತಿಳಿಸಿದನು. ಯುಧಿಷ್ಠಿರನು ಶಾಂತಿ ಸಂಧಾನಕ್ಕೆ ಒಪ್ಪಿ ತನ್ನ ಇಂದ್ರಪ್ರಸ್ಥ ರಾಜ್ಯವನ್ನು ವಹಿಸಿಕೊಡಬೇಕೆಂದು ಕೇಳಿದನು. ತಾವುಗಳು ಶ್ರೀಕೃಷ್ಣನ ಮಾತಿನಂತೆ ನಡೆಯುವುದಾಗಿಯೂ ಕೃಷ್ಣನ ಮಾತನ್ನು ಅತಿಕ್ರಮಿಸುವುದಿಲ್ಲವೆಂದೂ ಹೇಳಿದನು. ಬಳಿಕ ಶ್ರೀಕೃಷ್ಣನು ಹೇಳಿದನು, ಸಂಜಯ, ಪಾಂಡವರು ಐಶ್ವರ್ಯ ಸಂಪನ್ನರಾಗಬೇಕು, ಧೃತರಾಷ್ಟ್ರನು ಅಭಿವೃದ್ಧಿಯಾಗಬೇಕು. ಶಾಂತಿ ಎನ್ನುವುದೇ ನನ್ನ ನಿತ್ಯ ಪಾರಾಯಣ.
ಪಾಂಡವರಿಗೂ ಇದನ್ನೇ ಹೇಳಿದ್ದೇನೆ. ನನ್ನಿಂದ ಅಥವಾ ಧರ್ಮರಾಜನಿಂದ ಧರ್ಮಲೋಪವೂ ಆಗುವುದಿಲ್ಲ. ನೀನು ಜ್ಞಾನಿಯಾಗಿರುವೆ, ನಿನಗೆ ಎಲ್ಲಾ ಧರ್ಮಗಳೂ ತಿಳಿದಿವೆ. ಆದರೂ ನೀನು ಸ್ವಾರ್ಥಿಯಾದ ಧೃತರಾಷ್ಟ್ರನಿಗಾಗಿ ಶ್ರಮಿಸುತ್ತೀಯೇ. ಕೌರವರು ವಧೆಯಾಗದೆ ಪಾಂಡವರು ತಮ್ಮ ರಾಜ್ಯವನ್ನು ಪಡೆದುಕೊಳ್ಳುವ ಬಗ್ಗೆ ನಿನಗೆ ತಿಳಿದಿದ್ದರೆ ಆ ಉಪಾಯವನ್ನು ಹೇಳು. ಅದರಿಂದ ಪುಣ್ಯ ಕಾರ್ಯ ಮಾಡಿದಂತಾಗುತ್ತದೆ. ಧೃತರಾಷ್ಟ್ರನು ತನ್ನ ಮಗನೊಡನೆ ಸೇರಿ ಪಾಂಡವರಿಗೆ ಸೇರಬೇಕಾದ ರಾಜ್ಯವನ್ನು ಅಪಹರಿಸಲು ಪ್ರಯತ್ನಿಸುತ್ತಿದ್ದಾನೆ. ಪಿತ್ರಾರ್ಜಿತ ಆಸ್ತಿಯು ಶ್ರೇಷ್ಠವಾದದ್ದು. ನಾನೇ ಹಸ್ತಿನಾಪುರಕ್ಕೆ ಹೋಗಿ ಸಂಧಾನ ಕಾರ್ಯವನ್ನು ಮಾಡಬೇಕೆಂದಿದ್ದೇನೆ. ಪಾಂಡವರು ಕೌರವರಿಬ್ಬರಿಗೂ ಒಳ್ಳೆಯದಾಗುವ ಕಾರ್ಯವನ್ನು ನಾನು ಮಾಡಿದಂತಾಗುತ್ತದೆ ಎಂದನು. ಯುಧಿಷ್ಠಿರನು ಸಂಜಯನೊಡನೆ ಕೌರವರ ಕಡೆಯವರೆಲ್ಲರಿಗೂ ಗೌರವ ಪ್ರೀತಿಯುಕ್ತವಾದ ಸಂದೇಶವನ್ನು ಹೇಳಿದನು. ತಾನು ಯುದ್ಧಕ್ಕಾಗಲಿ ಶಾಂತಿ ಮಾಡಿಕೊಳ್ಳುವುದಕ್ಕಾಗಲಿ ಎರಡಕ್ಕೂ ಸಮರ್ಥನೆಂದು ಹೇಳಿ ಕಳುಹಿಸಿದನು. ಸಂಜಯನು ಶ್ರೀಕೃಷ್ಣನ ಯುಧಿಷ್ಠಿರನ ಸಂದೇಶಗಳನ್ನು ಹೊತ್ತು ಹಸ್ತಿನಾಪುರಕ್ಕೆ ಹಿಂತಿರುಗಿದನು. ಧೃತರಾಷ್ಟ್ರನನ್ನು ಕಂಡು ಸಂದೇಶಗಳನ್ನು ತಿಳಿಸಿದನು. ಸಂಜಯನು ಪಾಂಡವರ ಬಳಿಗೆ ಹೋಗಿ ಅಲ್ಲಿಂದ ಬಂದಾಗಿನಿಂದ ಧೃತರಾಷ್ಟ್ರನಿಗೆ ಮನಸ್ಸಿನ ಶಾಂತಿ ಹಾಳಾಗಿ ಹೋಯಿತು. ಮನಸ್ಸಮಾಧಾನ ಪಡೆಯಲು ವಿದುರನನ್ನು ಕರೆಯಿಸಿಕೊಂಡನು. ವಿದುರನು ಧೃತರಾಷ್ಟ್ರನಿಗೆ ಧರ್ಮದ ಬಗ್ಗೆ ತಿಳಿಸಿದನು. ಪಂಡಿತನಾದವನ ಲಕ್ಷಣಗಳು, ಮೂಢರಾದವರ ಲಕ್ಷಣಗಳ ಬಗ್ಗೆ, ಮಾನವನಿಗೆ ಇರಬೇಕಾದ ಗುಣಗಳು, ಮನುಷ್ಯತ್ವ, ಹರ್ಷಕ್ಕೆ ಕಾರಣವಾಗುವ ಸನ್ನಿವೇಶಗಳು, ನೀತಿ ವಚನಗಳು, ಬ್ರಹ್ಮಚರ್ಯ, ಪರಬ್ರಹ್ಮವಸ್ತು, ಗುಣ, ರಾಕ್ಷಸ ಗುಣ ಇವುಗಳ ಬಗ್ಗೆ ದೀರ್ಘ ಪ್ರವಚನವನ್ನು ಕೊಟ್ಟನು. ಆ ರಾತ್ರಿ ಹಾಗೆಯೇ ಕಳೆಯಿತು. ಮಾರನೆಯ ದಿನ ಬೆಳಗ್ಗೆ ಸಂಜಯನನ್ನು ಕಾಣಲು ಎಲ್ಲರೂ ಸಭಾಭವನದಲ್ಲಿ ಸೇರಿದರು. ಎಲ್ಲರೂ ಉಪಸ್ಥಿತರಾದ ನಂತರ ಸಂಜಯನು ಕೌರವರನ್ನು ಉದ್ದೇಶಿಸಿ ಹೇಳಿದನು. ಪಾಂಡವರು ನಿಮ್ಮೆಲ್ಲರನ್ನೂ ನಿಮ್ಮಗಳ ವಯಸ್ಸಿಗೆ ಅನುಗುಣವಾಗಿ ಯಥಾರೀತಿಯಲ್ಲಿ ಅಭಿನಂದಿಸಿದ್ದಾರೆ ಎಂದು ಆರಂಭಿಸಿ ಅರ್ಜುನ, ಯುಧಿಷ್ಠಿರ ಇವರುಗಳ ಸಂದೇಶವನ್ನು ವಿವರವಾಗಿ ಹೇಳಿದನು. ಭೀಷ್ಮನು ದುರ್ಯೋಧನನಿಗೆ ಸಲಹೆ ನೀಡಿ ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವಂತೆ ಹೇಳಿದನು. ಅರ್ಜುನ ಕೃಷ್ಣರ ಮಹಿಮೆಯನ್ನು ತಿಳಿಸಿ ಅವರನ್ನು ಪ್ರಶಂಸೆ ಮಾಡಿದನು. ಕರ್ಣನು ಸಂಧಾನಕ್ಕಾಗಲಿ ಶಾಂತಿಗಾಗಲಿ ಸಮ್ಮತಿಸಲಿಲ್ಲ. ತಾನೇ ಯುದ್ಧದಲ್ಲಿ ಪಾಂಡವರ ಇವರನ್ನು ಕೊಲ್ಲುವುದಾಗಿ ಆತ್ಮ ಪ್ರಶಂಸೆ ಮಾಡಿಕೊಂಡನು. ಭೀಷ್ಮನು ಕರ್ಣನನ್ನು ಖಂಡಿಸಿ ಧೃತರಾಷ್ಟ್ರನಿಗೆ ಕರ್ಣ, ಶಕುನಿ ಮತ್ತು ದುಶ್ಯಾಸನರ ಮಾತುಗಳನ್ನು ಕೇಳಿ ಕೌರವರಿಗೆ ವಿನಾಶ ತರಬಾರದೆಂದೂ ಕೇಳಿದನು. ದ್ರೋಣರು ಭೀಷ್ಮನ ಮಾತನ್ನು ಒಪ್ಪಿದರು. ಧೃತರಾಷ್ಟ್ರನು ಎಷ್ಟು ಹಿತವಾದ ಮಾತುಗಳನ್ನು ಕೇಳಿದರೂ ಯಾರಿಗೂ ಯಾವ ಉತ್ತರವನ್ನೂ ಕೊಡಲಿಲ್ಲ. ಕೌರವರಿಗೆಲ್ಲ ನಿರಾಶೆಯಾಯಿತು. ಸಂಜಯನು ಧೃತರಾಷ್ಟ್ರನ ಇಚ್ಛೆಯಂತೆ ಯುಧಿಷ್ಠಿರನಿಗೆ ಸಹಾಯಕರಾಗಿ ನಿಂತಿರುವವರ ಬಗ್ಗೆ ಹೇಳಿದನು. ಮಹಾರಾಜ, ಯುಧಿಷ್ಠಿರನೇ ತನ್ನ ಪಕ್ಷದವರಿಗೆಲ್ಲ ಶಾಸಕ. ಸೈನಿಕರಿಗೆ, ಯೋಧರಿಗೆ ಯುಧಿಷ್ಠಿರನನ್ನು ನೋಡುವುದೇ ಒಂದು ಆನಂದ.
ಭೀಮ, ಅರ್ಜುನ, ನಕುಲ, ಸಹದೇವರೆಲ್ಲರೂ ಪ್ರತ್ಯೇಕವಾಗಿ ಯುದ್ಧಕ್ಕೆ ತಯಾರಾಗುತ್ತಿದ್ದಾರೆ. ಜರಾಸಂಧನ ಮಕ್ಕಳಾದ ಸಹದೇವ, ಜಯತ್ಸೇನರು ಯುಧಿಷ್ಠಿರನಿಗೆ ಸಹಾಯ ಮಾಡಲು ಸಿದ್ಧರಾಗಿದ್ದಾರೆ. ಧೃಷ್ಟಕೇತು, ಶರಭರಾಜ, ದ್ರುಪದ ಎಲ್ಲರೂ ಪಾಂಡವರ ಬಳಿ ಇದ್ದಾರೆ ಎಂದನು. ಧೃತರಾಷ್ಟ್ರನು ಭೀಮ, ಅರ್ಜುನರ ಬಲವನ್ನು ನೆನೆದು ಭಯಪಟ್ಟನು. ಕೊನೆಗೆ ಪಾಂಡವರೊಡನೆ ಯುದ್ಧ ಮಾಡುವುದು ಉಚಿತವಲ್ಲವೆಂದು ಭಾವಿಸಿದನು. ಯುದ್ಧದಲ್ಲಿ ತನ್ನ ವಂಶವೇ ಸಂಪೂರ್ಣವಾಗಿ ನಾಶ ಹೊಂದುತ್ತದೆಂದು ತಿಳಿದಿದ್ದನು. ಶಾಂತಿಗಾಗಿ ಪರಿತಪಿಸಿ ತನ್ನ ಮಕ್ಕಳಿಗೆ ಹೇಳಿದನು. ಸಂಜಯನು ಪುನಃ ಪಾಂಡವರ ಪರಾಕ್ರಮವನ್ನು ಹೇಳಿ ದುರ್ಯೋಧನನನ್ನು ಅವನ ಒಡನಾಡಿಗಳೊಡನೆ ಬಂಧಿಸಿ ಇಡುವುದೇ ಸೂಕ್ತವೆಂದು ತಿಳಿಸಿದನು. ನಂತರ ದುರ್ಯೋಧನನು ಧೃತರಾಷ್ಟ್ರನಿಗೆ ಹೇಳಿದನು, ಮಹಾರಾಜ, ಯುದ್ಧದಲ್ಲಿ ಶತ್ರುಗಳನ್ನು ನಾವು ಜಯಿಸಬಲ್ಲೆವು. ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ನಡೆದುಕೊಂಡಿಲ್ಲ. ಕೃಷ್ಣನು ಅವರೊಡನೆ ಸೇರಿದ್ದಾನೆ. ನಮ್ಮನ್ನು ನಾಶ ಮಾಡಿ ಪಾಂಡವರಿಗೆ ಪಟ್ಟ ಕಟ್ಟುತ್ತಾನೆ. ನಾವು ಯುದ್ಧ ಮಾಡದಿದ್ದರೆ ನಮಗೆ ಅಪಜಯ ನಿಶ್ಚಿತ. ಆದರೆ ಶತ್ರುಗಳು ನನ್ನನ್ನು ಜಯಿಸಲು ಸಮರ್ಥರಾಗಿಲ್ಲ. ಅವರ ಕಡೆಯವರು ಯಾರೂ ಇಲ್ಲ. ಹನ್ನೆರಡು ವರ್ಷ ವನವಾಸ ಮಾಡಿ ಶಕ್ತಿ ವೀರ್ಯ ಕಳೆದುಕೊಂಡಿದ್ದಾರೆ. ನಮ್ಮ ಅಧಿಕಾರದಲ್ಲಿ ಅಖಂಡ ಭೂಮಂಡಲವೇ ಇದೆ. ನನ್ನ ಸೈನ್ಯವನ್ನು ನೋಡಿ ಅವರಿಗೆ ಹೆದರಿಕೆಯಾಗಿದೆ. ನಮಗೆ ಹೆದರಿ ಯುಧಿಷ್ಠಿರನು ಜೀವನ ನಡೆಸಲು ಐದು ಗ್ರಾಮಗಳನ್ನು ಮಾತ್ರ ಯಾಚಿಸುತ್ತಿದ್ದಾನೆ. ಭೀಮನು ನೀನು ಹೇಳಿದಷ್ಟು ಬಲಶಾಲಿಯೇನಲ್ಲ. ಗದಾಯುದ್ಧದಲ್ಲಿ ನನಗೆ ಸಾಟಿ ಬೇರೆ ಯಾರೂ ಇಲ್ಲ. ಬಲರಾಮನ ಅಭಿಪ್ರಾಯವೂ ಇದೇ ಆಗಿದೆ. ಗದಾಯುದ್ಧದಲ್ಲಿ ನಾನು ಭೀಮನನ್ನು ಕೊಲ್ಲುತ್ತೇನೆ. ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ ಮುಂತಾದ ನಮ್ಮ ಪಡೆಯ ವೀರರು ಒಬ್ಬೊಬ್ಬರೇ ಐವರು ಪಾಂಡವರನ್ನು ಸಂಹರಿಸಬಲ್ಲರು. ಪಾಂಡವರ ಕಡೆ ಪಾಂಡವರು ಐವರು. ಸಾತ್ಯಕಿ ಮತ್ತು ಧೃಷ್ಟದ್ಯುಮ್ನ ಈ ಏಳು ಮಂದಿ ಯೋಧರು ಬಿಟ್ಟು ಬೇರೆ ವೀರರು ಯಾರೂ ಇಲ್ಲ ಎಂದು ಹೇಳಿ ದುರ್ಯೋಧನನು ಧೃತರಾಷ್ಟ್ರನನ್ನು ಸಮಾಧಾನಪಡಿಸಿದನು. ಸಂಜಯನು ಅರ್ಜುನನ ರಥದ ಧ್ವಜ, ಕುದುರೆಗಳು, ಇತರ ಪಾಂಡವರ ರಥಗಳ ಧ್ವಜಗಳು, ಕುದುರೆಗಳು, ಪಾಂಡವರ ಯುದ್ಧದ ಸಿದ್ಧತೆ ಎಲ್ಲದರ ಬಗ್ಗೆಯೂ ವಿವರಿಸಿ ಹೇಳಿದನು. ಪುನಃ ಧೃತರಾಷ್ಟ್ರನು ತನ್ನ ಮಗ ದುರ್ಯೋಧನನಿಗೆ ಸಲಹೆ ನೀಡಿದನು. ದುರ್ಯೋಧನ, ನೀನು ಯುದ್ಧದ ಯೋಚನೆಯನ್ನು ಬಿಡು. ನಮ್ಮ ಅರ್ಧ ರಾಜ್ಯವೇ ನಮಗೆ ಸಾಕು. ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಬಿಡು. ಅವರೊಡನೆ ಸಂಧಿ ಮಾಡಿಕೋ. ಇಲ್ಲದಿದ್ದರೆ ಈ ಯುದ್ಧವು ನಿನ್ನ ನಾಶಕ್ಕೆ ಕಾರಣವಾಗುತ್ತದೆ. ನನಗೆ ಯುದ್ಧದ ಮೇಲೆ ಆಸೆಯಿಲ್ಲ. ಕರ್ಣ, ದುಶ್ಯಾಸನ, ಶಕುನಿ ಇವರು ಮೂವರೂ ನಿನ್ನನ್ನು ಅಪಮಾರ್ಗಕ್ಕೆ ಎಳೆಯುತ್ತಿದ್ದಾರೆ ಎಂದನು. ದುರ್ಯೋಧನನು, ತಂದೆ, ನಿನ್ನ ಭ್ರಾಂತಿಯನ್ನು ಬಿಡು. ನಾನು ಕರ್ಣ ಇಬ್ಬರೇ ಯುದ್ಧ ಮಾಡಿ ಯುಧಿಷ್ಠಿರನನ್ನು ಕೊಲ್ಲುತ್ತೇವೆ ಎಂದು ನಿಶ್ಚಯ ಮಾಡಿದ್ದೇವೆ. ನಾನು ಎಂದಿಗೂ ಪಾಂಡವರ ಮಾತನ್ನು ಕೇಳುವುದಿಲ್ಲ ಎಂದನು. ಈ ನಡುವೆ ಕರ್ಣನು ಆತ್ಮ ಪ್ರಶಂಸೆ ಮಾಡಿಕೊಳ್ಳುತ್ತಾ ಅಲ್ಲಿ ನೆರೆದಿದ್ದ ಸಭಿಕರಿಗೆ ಹೇಳಿದನು, ನಾನು ಪರಶುರಾಮರಿಂದ ಬ್ರಹ್ಮಾಸ್ತ್ರ ಪಡೆದಿದ್ದೇನೆ. ನಾನು ಐದು ಮಂದಿ ಪಾಂಡವರನ್ನು ಜಯಿಸುತ್ತೇನೆ. ಅದರ ಜವಾಬ್ದಾರಿಯನ್ನು ನನಗೆ ಕೊಡಿ ಎಂದನು. ಕರ್ಣನ ಜಂಭದ ಮಾತುಗಳನ್ನು ಕೇಳಿ ಭೀಷ್ಮನು, ಕರ್ಣ, ಇಂದ್ರನು ನಿನಗೆ ಶಕ್ತ್ಯಾಯುಧವನ್ನು ಕೊಟ್ಟಿರಬಹುದು. ನಿನ್ನಲ್ಲಿ ಸರ್ಪಾಸ್ತ್ರ ಇದೆ ನಿಜ, ಆದರೆ ಆ ಅಸ್ತ್ರಗಳು ಕೃಷ್ಣನ ಚಕ್ರದಿಂದ ಮತ್ತು ಅರ್ಜುನನ ಬಾಣಗಳಿಂದ ವಿನಾಶ ಹೊಂದುತ್ತವೆ ಎಂದನು. ಕರ್ಣನು ಕೋಪದಿಂದ, ನಾನು ಈಗಲೇ ಶಸ್ತ್ರ ಸನ್ಯಾಸ ಮಾಡುತ್ತೇನೆ, ಭೀಷ್ಮನು ಯುದ್ಧದಲ್ಲಿ ಮಡಿದ ನಂತರವೇ ನಾನು ಶಸ್ತ್ರ ಹಿಡಿಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ ಸಭೆಯನ್ನು ಬಿಟ್ಟು ಹೊರಟು ಹೋದನು. ವಿದುರನು ಧೃತರಾಷ್ಟ್ರನಿಗೆ ಹೇಳಿದನು, ನಿನ್ನ ಮಗನು ಅಖಂಡ ಭೂಮಂಡಲಕ್ಕೆ ಅಧಿಪತಿಯಾಗುವ ಆಸೆಯಿಂದಿದ್ದಾನೆ. ಅವನಿಗೆ ಅರ್ಜುನನೊಡನೆ ಯುದ್ಧ ಮಾಡಬೇಕೆನ್ನುವ ಬಯಕೆ ಇದೆ. ಆದರೆ ಅರ್ಜುನನೊಡನೆ ಯುದ್ಧ ಮಾಡಲು ಬೇಕಾದ ತೇಜಸ್ಸು ಪರಾಕ್ರಮ ಅವನಲ್ಲಿಲ್ಲ. ಗೋಹರಣಕ್ಕಾಗಿ ಹೋಗಿದ್ದಾಗ ಅಲ್ಲಿ ವಿರಾಟ ನಗರದಲ್ಲಿ ಅರ್ಜುನನೊಬ್ಬನನ್ನೇ ಯಾರೂ ಎದುರಿಸಲಿಲ್ಲ. ದ್ರುಪದ, ವಿರಾಟ, ಅರ್ಜುನ ಇವರು ಮೂವರೂ ಸೇರಿ ನಿನ್ನ ಕಡೆಯ ಒಬ್ಬ ಸೈನಿಕನನ್ನು ಉಳಿಸುವುದಿಲ್ಲ ಎಂದನು. ಧೃತರಾಷ್ಟ್ರನು ಪುನಃ ದುರ್ಯೋಧನನಿಗೆ ಬುದ್ಧಿವಾದ ಹೇಳಿದನು. ಸಂಜಯನು ಪುನಃ ಶ್ರೀಕೃಷ್ಣ ಅರ್ಜುನರ ಸಂದೇಶಗಳನ್ನು ಸಭೆಯಲ್ಲಿ ಹೇಳಿ ಮುಗಿಸಿದನು. ರಾಜರೆಲ್ಲರೂ ಸಭಾಭವನವನ್ನು ಬಿಟ್ಟು ಹೊರಕ್ಕೆ ಹೋಗತೊಡಗಿದರು. ಧೃತರಾಷ್ಟ್ರನು ವ್ಯಾಸ ಮತ್ತು ಗಾಂಧಾರಿಯರನ್ನು ಸಭೆಗೆ ಆಹ್ವಾನಿಸಿದನು. ಸಂಜಯನು ಧೃತರಾಷ್ಟ್ರನಿಗೆ ಹೇಳಿದನು, ಮಹಾರಾಜ, ಶ್ರೀಕೃಷ್ಣನ ಚಕ್ರವು ಸದಾ ಆತನ ಸಮೀಪದಲ್ಲಿ ಇರುತ್ತದೆ. ಆದರೆ ಇತರರಿಗೆ ಅದು ಗೋಚರಿಸುವುದಿಲ್ಲ. ಶ್ರೀಕೃಷ್ಣನು ಈ ಜಗತ್ತಿಗಿಂತಲೂ ಅಧಿಕನಾಗಿದ್ದಾನೆ. ಅವನು ತನ್ನ ಶಕ್ತಿ ಮತ್ತು ಆತ್ಮಯೋಗ ಶಕ್ತಿಯಿಂದ ಈ ಜಗತ್ತನ್ನು ನಿಯಮಿಸುತ್ತಾನೆ. ಇಂದ್ರಿಯ ಚಾಪಲ್ಯವಿರುವವರು ಶ್ರೀಕೃಷ್ಣನ ನಿಜ ಸ್ವರೂಪವನ್ನು ತಿಳಿಯಲಾರರು ಎಂದನು. ಧೃತರಾಷ್ಟ್ರನು ತಾನೂ ಶ್ರೀಕೃಷ್ಣನಿಗೆ ಶರಣಾಗುವುದಾಗಿ ಹೇಳಿದನು. ಇತ್ತ ಕಡೆ ಯುಧಿಷ್ಠಿರನು ಶ್ರೀಕೃಷ್ಣನಿಗೆ ಹೇಳಿದನು, ಶ್ರೀಕೃಷ್ಣ, ನೀನೊಬ್ಬನೇ ನಮ್ಮನ್ನು ಆಪತ್ಕಾಲದಲ್ಲಿ ರಕ್ಷಿಸುವವನು. ನೀನೇ ನಮಗೆ ಆಪದ್ಬಾಂಧವ. ನಿನ್ನ ಆಶ್ರಯದಿಂದಲೇ ನಾವು ಧೃತರಾಷ್ಟ್ರನನ್ನು ಅರ್ಧ ರಾಜ್ಯ ಕೊಡಬೇಕೆಂದು ಕೇಳುತ್ತಿದ್ದೇವೆ. ನೀನು ವೃಷ್ಟಿವಂಶದವರನ್ನು ರಕ್ಷಿಸಿದಂತೆಯೇ ಪಾಂಡವರನ್ನು ದಯಮಾಡಿ ರಕ್ಷಿಸು ಎಂದನು. ಕೃಷ್ಣನು, ಯುಧಿಷ್ಠಿರ, ನಿಮಗೆ ಸಹಾಯ ಮಾಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ಕಾರ್ಯವನ್ನು ಮಾಡಿಕೊಡುತ್ತೇನೆ ಎಂದನು. ಯುಧಿಷ್ಠಿರನು ಹೇಳಿದನು, ಕೃಷ್ಣ, ಧೃತರಾಷ್ಟ್ರನು ಸ್ವಾರ್ಥಿ, ಅಸತ್ಯದ ವ್ಯವಹಾರ ಮಾಡುತ್ತಾನೆ. ಮಗನ ವ್ಯಾಮೋಹದಿಂದ ಅವನ ಆಜ್ಞೆಯಂತೆ ನಡೆಯುತ್ತಾನೆ. ಈಗ ನಾನು ನನ್ನ ತಾಯಿ, ನನ್ನ ಮಿತ್ರರು ಇವರುಗಳನ್ನು ಸಾಕಿ ಸಲಹಲು ಅಶಕ್ತನಾಗಿದ್ದೇನೆ. ನಮಗೆ ಅರ್ಧ ರಾಜ್ಯ ಇಲ್ಲದಿದ್ದರೂ ಕೇವಲ ಐದು ಗ್ರಾಮಗಳು ದೊರೆತರೆ ಸಾಕು. ಆದರೆ ದುರ್ಯೋಧನನು ಅದಕ್ಕೂ ಸಮ್ಮತಿಸುತ್ತಿಲ್ಲ. ಸುಖಕರವಾದ ಜೀವನ ನಡೆಸಲು ಧನ ಬೇಕಾಗುತ್ತದೆ. ಧನ ಸಂಗ್ರಹಣೆಯೂ ಧರ್ಮವಾದದ್ದು. ಆದರೆ ಧನ ಸಂಗ್ರಹಕ್ಕಾಗಿ ಪಾಪಕರ್ಮಗಳನ್ನು ಮಾಡುವವನು ಕೊನೆಯಲ್ಲಿ ನರಕವನ್ನು ಹೊಂದುತ್ತಾನೆ. ನಾನು ಎಷ್ಟು ಕಷ್ಟದಲ್ಲಿದ್ದೇನೆಂದು ನೀನೇ ನೋಡುತ್ತಿದ್ದೀಯೇ. ಧೃತರಾಷ್ಟ್ರನು ತನ್ನ ಪುತ್ರನ ಇಚ್ಛೆಯಂತೆಯೇ ನಡೆಯುತ್ತಾನೆ. ನಾವು ರಾಜ್ಯ ಕೇಳಿದರೂ ತಿರಸ್ಕರಿಸುತ್ತಾನೆ. ನಾವು ಧರ್ಮ ಮಾರ್ಗದಿಂದ ಧನವನ್ನು ಪಡೆದುಕೊಳ್ಳಲು ಯಾವ ಮಾರ್ಗವಿದೆಯೋ ಅದನ್ನು ನೀನೇ ಹೇಳಬೇಕು. ಸರ್ವಕರ್ಮಗಳ ಪರಿಣಾಮದ ನಿಶ್ಚಯ ಜ್ಞಾನವನ್ನು ನೀನು ಹೊಂದಿದ್ದೀಯೇ. ನಮ್ಮ ಆಪ್ತ ಮಿತ್ರನಾದ ನೀನೇ ನಮಗೆ ಸಲಹೆ ಕೊಡಬೇಕು ಎಂದನು. ಕೃಷ್ಣನು ಹೇಳುತ್ತಾನೆ, ಮಹಾರಾಜ, ಪಾಂಡವರು ಕೌರವರು ಇಬ್ಬರ ಹಿತದ ದೃಷ್ಟಿಯಿಂದ ನಾನು ಕೌರವರನ್ನು ಕಾಣುತ್ತೇನೆ. ಎರಡು ಪಕ್ಷಗಳಿಗೂ ಸಂಧಿಯುಂಟಾದರೆ ಅದೇ ಮಹಾಫಲ ಎಂದನು.